ನಮಸ್ಕಾರ ವೀಕ್ಷಕರೇ, ನಮ್ಮ ಸುತ್ತ ವಾಹಿನಿಯ ಎಲ್ಲಾ ವೀಕ್ಷಕರಿಗೂ ನಮಸ್ಕಾರಗಳು ತಿಳಿಸ್ತಾ, ಇವತ್ತು ಭದ್ರಾವತಿ ಕ್ಷೇತ್ರದ ನಾಗತಿ ಬೆಳಗಲು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂತಹ ಕುಮರಿ ನಾರಾಯಣಪುರ ಗ್ರಾಮದ ನಿವಾಸಿ ಹಾಗೂ ಜೆಡಿಎಸ್ ಪಕ್ಷದ ಮುಖಂಡರಾಗಿರ್ತಕ್ಕಂತಹ ಕುಮರಿ ಚಂದ್ರಣ್ಣ ಅವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಬನ್ನಿ, ಅವರೊಟ್ಟಿಗೆ ಮಾತಾಡೋಣ. ಸರ್ ನಮಸ್ತೆ.
ನಮಸ್ತೆ.
ಸರ್, ತಮ್ಮೊಡನೆ ಚರ್ಚೆ ಮಾಡೋದಾದ್ರೆ ಈ ಒಂದು ಭದ್ರಾವತಿ ಕ್ಷೇತ್ರದ ಕಟ್ಟ ಕಡೆಯ ನಾಗರಿಕ ಬಂಧುಗಳಿಗೂ ಮುಂದೆ ಬರ್ತಕ್ಕಂತಹ ಚುನಾವಣಾ ವಿಚಾರವಾಗಿ ತಾವು ಹೇಳುವಂತ ಮಾತಾದರೂ ಏನು ಸರ್?
ಭದ್ರಾವತಿಯಲ್ಲಿ ನಡೀತಾ ಇರ್ತಕ್ಕಂಥ ದುರಾಡಳಿತ, ಅನ್ಯಾಯ, ಭ್ರಷ್ಟಾಚಾರ, ಯಾವುದೇ ಅಧಿಕಾರಿಗಳನ್ನು ಹೇಳಿ ಕೇಳಿದಾಗ ಇರ್ತಕ್ಕಂಥ ಒಂದು ವ್ಯವಸ್ಥೆ ಭದ್ರಾವತಿಯಲ್ಲಿ ನಡೀತಾ ಇದೆ. ಭದ್ರಾವತಿ ನಾವಿರ್ಬೋದು, ನಾಳೆ ನಾವು ಹೋಗ್ಬೋದು, ನಾವೇನು ಶಾಶ್ವತ ಅಲ್ಲ ಭದ್ರಾವತಿಗೆ. ಭದ್ರಾವತಿ ನಮ್ಮ ತಲೆಮಾರು ತಲೆಮಾರು ಕಳೆ ತನಕ ಭದ್ರಾವತಿ ಇದ್ದೇ ಇರುತ್ತೆ, ಉಳಿಬೇಕು. ಇರುತ್ತೆ ಅನ್ನೋದಕ್ಕಿಂತ ಮುಖ್ಯವಾಗಿ ಭದ್ರಾವತಿ ಭದ್ರಾವತಿಯಾಗಿ ಉಳಿಬೇಕು ಅನ್ನೋ ದೃಷ್ಟಿಯಿಂದ ನಾವು ನೀವೆಲ್ಲರೂ ಭದ್ರಾವತಿಯ ಭವಿಷ್ಯವನ್ನು ಕಾಣಲಿಕ್ಕೋಸ್ಕರ ನಾವು ಪ್ರಯತ್ನ ಪಡಬೇಕಾಗತ್ತೆ. ಭದ್ರಾವತಿ ಭದ್ರಾವತಿಯಾಗಿ ಉಳಿದು ನಮ್ಮ ನಿಮ್ಮೆಲ್ಲರ ಪ್ರೀತಿಯ ನಾಡಾಗಬೇಕು. ಇದು ಸರ್ ಎಂ ವಿಶ್ವೇಶ್ವರಯ್ಯನವರು ಕಟ್ಟಿದಂಥ ಒಂದು ಕನಸಿನ ಊರು ಇದು. ರಾಷ್ಟ್ರವ್ಯಾಪ್ತಿನಲ್ಲೂ ಇರ್ತಕ್ಕಂಥ ಒಂದು ಹೆಸರಿರ್ತಕ್ಕಂಥ ಹಳ್ಳಿ ಇದು. ಇವತ್ತೇನಾಗ್ತಾ ಇದೆ, ಭದ್ರಾವತಿ ಅಂದ ತಕ್ಷಣ ಒಂದು ಕೆಳಮಟ್ಟಕ್ಕೆ ಹೋಗುವಂಥ ಒಂದು ಸ್ಥಿತಿ ನಿರ್ಮಾಣ ಆಗಿರ್ತಕ್ಕಂಥದ್ದು ನಾವು ನೀವೆಲ್ಲ ಕಂಡಿದ್ದೀವಿ. ಈ ಒಂದು ಹಿರಿಮೆ ಮತ್ತೊಮ್ಮೆ ಪ್ರಜ್ವಲಿಸಬೇಕು ಅಂತೇಳಿ ಸಂದರ್ಭದಲ್ಲಿ ಕೇಳ್ಕೊಳ್ತಾ, ಇಲ್ಲಿರ್ತಕ್ಕಂಥ ಅನ್ಯಾಯಗಳನ್ನು ಹೋಗ್ಲಾಡ್ಲಿಕ್ಕೋಸ್ಕರ ನಾವು ಏನು ಆಯ್ಕೆ ಮಾಡ್ತೀವಲ್ಲ ಚುನಾಯಿತ ಪ್ರತಿನಿಧಿಗಳು, ತಾಲೂಕು ಪಂಚಾಯತಿ ಆಗಿರ್ಬೋದು, ಜಿಲ್ಲಾ ಪಂಚಾಯತಿ ಆಗಿರ್ಬೋದು, ಸ್ಥಳೀಯ ಸಂಸ್ಥೆ, ಯಾಕೆಂದರೆ ಮುಖ್ಯವಾಗಿ ಗ್ರಾಮ ಪಂಚಾಯತಿಗಳಾಗಿರ್ಬೋದು, ಇಲ್ಲ ಶಾಸಕರುಗಳಾಗಿರ್ಬೋದು, MPಗಳಾಗಿರ್ಬೋದು, ನಾವು ಚುನಾವಣೆ ಏನು ಮಾಡ್ತೀವಿ, ಚುನಾಯಿಸ್ತೀವಿ, ಅವರಿಂದ ಇದ್ರ ಭವಿಷ್ಯ ನಿಂತಿರುತ್ತೆ. ಇವತ್ತು ಉದಾಹರಣೆ ಕುಮಾರಸ್ವಾಮಿಯವರು ಒಂದು ಒಳ್ಳೆಯ ಉನ್ನತ ಸ್ಥಾನವನ್ನು ಹಾಕ್ಕೊಂಡಿದ್ರು. ಅವರ ಯೋಚನೆ ಇದೆಯಲ್ಲ, ಎಲ್ಲೆಲ್ಲಿ ಏನೇನು ಮಾಡಬೇಕು ಈ ನಾಡಿಗೋಸ್ಕರ, ಈ ದೇಶದ ಉದ್ಧಾರಕ್ಕೋಸ್ಕರ ಯಾವ್ಯಾವ್ದು ಡೆವಲಪ್ಮೆಂಟ್ ಮಾಡಬೇಕು ಅಂತೇಳಿ ಅಂತ ಕನಸಿರಬೇಕು. ಭದ್ರಾವತಿಯಲ್ಲಿ ಕುಮಾರಣ್ಣ, ಅದರಲ್ಲೂ ಜನತಾದಳ ಪಕ್ಷದ ಅಭ್ಯರ್ಥಿ ಯಾರಾಗಿರ್ಬೋದು, ಅಪ್ಪಾಜಿಗೌಡರ ಕುಟುಂಬವೇ ಆಗಲಿ, ಇಲ್ಲ ಪಕ್ಷದ ಅಭ್ಯರ್ಥಿ ಯಾರೇ ಆಗಲಿ, ಇಡೀ ಕರ್ನಾಟಕ ಮೆಚ್ಚುವಂಥ ಕಾರ್ಯಕ್ರಮಗಳು, ಬಡತನ ನಿರ್ಮೂಲನೆಗೋಸ್ಕರ ಸರಾಯಿ ನಿಲ್ಲಿಸಿರ್ತಕ್ಕಂಥದ್ದು, ಲಾಟ್ರಿ ನಿಲ್ಲಿಸಿರ್ತಕ್ಕಂಥದ್ದು, ಏನು ಆತ್ಮಹತ್ಯೆ ಮಾಡ್ತಕ್ಕಂಥ ರೈತನ ಬದುಕನ್ನು ಹಸನ ಮಾಡಲಿಕ್ಕೆ ಸರ್ಕಾರಕ್ಕೆ ಹೊಣೆ ತರದ ಹಾಗೆ, ಸರ್ಕಾರಕ್ಕೆ ಯಾವುದು ಹೊರೆ ಬರದ ರೀತಿಯಲ್ಲಿ ಸಾಲ ಮನ್ನಾ ಯೋಜನೆ ಆಗಿರ್ಬೋದು, ಹಾಗೆ ಹಲವಾರು ಯೋಜನೆಗಳು ಏನು ಬಡವರ ಒಂದು ಕಷ್ಟವನ್ನು ಆಲಿಸಲಿಕ್ಕೆ ಅವರು ಜನತಾ ದರ್ಶನ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ ಇರ್ಬೋದು. ಎಷ್ಟು ಪರೋಪಕಾರಿ ಕಾರ್ಯಕ್ರಮ ಮಾಡ್ತಕ್ಕಂಥ ಒಬ್ಬ ನಾಯಕ ಮತ್ತೊಮ್ಮೆ ಈ ನಾಡ ದೊರೆಯಾಗಬೇಕು ಅನ್ನೋದಿದ್ರೆ ಜನತಾದಳದ ಅಭ್ಯರ್ಥಿ, ಅದರಲ್ಲೂ ನಮ್ಮ ಶಾರದಾ ಅಪ್ಪಾಜಿಯವರ ಬಲಪಡಿಸೋದ್ರೊಂದಿಗೆ ನಮ್ಮ ಅಭ್ಯರ್ಥಿಯನ್ನು ಗೆಲ್ಲಿಸೋದ್ರ ಮುಖಾಂತರ ಮತ್ತೊಮ್ಮೆ ನಮ್ಮ ನಾಡದೊರೆಯಾಗಿ ಕುಮಾರಣ್ಣನ್ನು ನೋಡಲಿಕ್ಕೆ ಮತ್ತೊಮ್ಮೆ JDS ಪಕ್ಷಕ್ಕೆ ಮತವನ್ನು ಕೊಡಬೇಕು ಅಂತೇಳಿ ಕಳಕಳಿಯಿಂದ ತಮ್ಮಲ್ಲಿ ಕೈ ಮುಗಿದು ಬೇಡ್ಕೊಳ್ತೇನೆ. ಈ ಪಕ್ಷ ಕಾಂಗ್ರೆಸ್ ಪಕ್ಷ ಹೋಗಬೇಕು, JDS ಮತ್ತೊಮ್ಮೆ ಕರ್ನಾಟಕದಲ್ಲಿ ರಾರಾಜಿಸಬೇಕು ಅಂತೇಳಿ ಹೇಳ್ತಾ ಇದ್ದಾರೆ. ಆ ದೃಷ್ಟಿಯಿಂದ ಅವರ ಮನಸ್ಸು ಮತ್ತೊಮ್ಮೆ ಎಲ್ರಿಗೂ ಸ್ಫೂರ್ತಿದಾಯಕವಾಗಿ ಎಲ್ಲರ ಮನಸ್ಸು ಬದಲಾವಣೆಯಾಗಿ ಮತ್ತೊಮ್ಮೆ ಕುಮಾರಣ್ಣನ ಹಾಗೂ ಅಪ್ಪಾಜಿಗೌಡರ ಕನಸು ನನಸಾಗ್ಲಿಕ್ಕೋಸ್ಕರ ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲೂ ನಾವೆಲ್ಲರೂ ಜನತಾದಳದ ಅಭ್ಯರ್ಥಿಗೆ ಮತವನ್ನು ಕೊಡೋದ್ರ ಮುಖಾಂತರ ಸಹಕರಿಸಬೇಕು ಅಂತೇಳಿ ಕೈ ಮುಗಿದು ಕೇಳ್ಕೊಳ್ತೇನೆ.
ಮುಂದಿನ ದಿನಮಾನಗಳಲ್ಲಿ ಭವಿಷ್ಯದ ರಾಜಕಾರಣದಲ್ಲಿ ಇನ್ನು ಏನೆಲ್ಲ ಒಂದು ಅಭಿವೃದ್ಧಿಗಳು ಈ ಒಂದು ಭದ್ರಾವತಿ ಕ್ಷೇತ್ರಕ್ಕೆ ಆಗಬೇಕು ಅನ್ನೋ ಒಂದು ಅನಿಸಿಕೆ, ಅಭಿಪ್ರಾಯವನ್ನ ತಾವು ಮಾಹಿತಿ ವ್ಯಕ್ತಪಡಿಸ್ತೀರಿ.
ಇವತ್ತು ಭದ್ರಾವತಿಯಲ್ಲಿ ಅಂಬೇಡ್ಕರ್ ಭವನ ಅಪ್ಪಾಜಿಗೌಡರಿದ್ದಾಗ ಶಂಕುಸ್ಥಾಪನೆ ಮಾಡಿದ್ರು. ಭದ್ರಾವತಿ ಭದ್ರಾ ನದಿಗೆ ಅಡ್ಡಲಾಗಿ ಸೇತುವೆಯನ್ನು ನಿರ್ಮಾಣ ಮಾಡಲಿಕ್ಕೆ ಶಂಕುಸ್ಥಾಪನೆ ಆದರು. ಅಷ್ಟೆಲ್ಲ ಕೆಲಸ ಆದ್ರೂ ಇವತ್ತಿಗೂ ಅವೆಲ್ಲ ಉದ್ಘಾಟನೆ ಆಗಲಿಲ್ಲ. ಅಂಥ ಒಂದು ಇಚ್ಛಾಶಕ್ತಿ ಇಲ್ಲದಿರ್ತಕ್ಕಂಥ ಜನನಾಯಕರನ್ನು ನಾವು ನೋಡ್ತಾ ಇದ್ದೇವೆ. ಇಚ್ಛಾಶಕ್ತಿ ಇದ್ದರೆ ಭದ್ರಾವತಿಯಲ್ಲಿ ಇರ್ತಕ್ಕಂಥ ಸುಂದರವಾದ ಒಂದು ಏನು ಇವತ್ತು MPM ಮತ್ತೊಮ್ಮೆ ಪುನರಾರಂಭ ಮಾಡ್ಬೋದು. ನನ್ನ ಅನಿಸಿಕೆ ಪ್ರಕಾರ ಕುಮಾರಣ್ಣನವರು ಈ ಮುಂದಿನ ಶಿವರಾತ್ರಿ ಒಳಗಡೆ ಒಳ್ಳೆಯ ಸುದ್ದಿಯನ್ನು ಕೊಟ್ಟು ಅವ್ರ ಜೊತೆಯಲ್ಲಿ ಕೈ ಜೋಡಿಸ್ಲಿಕ್ಕೆ ಅವರ ಅನುಯಾಯಿ ಆಗಿರ್ತಕ್ಕಂಥ ನಮ್ಮ ಆ ಪುಣ್ಯಾತ್ಮನ ಅಪ್ಪಾಜಿಗೌಡರ ಅಗಲಿಕೆಯಿಂದ ಆಗಿರ್ತಕ್ಕಂಥ ನೋವುಗಳನ್ನು ಭರಿಸ್ತಕ್ಕಂಥ, ಉದಾಹರಣೆಗೆ ತಾಲೂಕ್ ಪಂಚಾಯಿತಿ ತಾಲೂಕು ಆಫೀಸ್ನಲ್ಲಿ ತಹಸೀಲ್ದಾರ್ ಕಚೇರಿಯಲ್ಲಿ ಆಗ್ತಕ್ಕಂಥ ದೌರ್ಜನ್ಯ ಮತ್ತು ಆಡಳಿತದ ದೌರ್ಬಲ್ಯಗಳು ಇವುಗಳೆಲ್ಲ ಹೋಗಲಾಡಿಸೋಕ್ಕೋಸ್ಕರ ಬರೀ ದಳ್ಳಾಳಿಗಳಾಗ್ಬಿಟ್ಟಿದ್ದಾರೆ. ಅಂತಹ ಒಂದು ಸ್ಥಿತಿಗಳನ್ನ ನಿರ್ಮಾಣಗಳನ್ನೆಲ್ಲ ಹೋಗಬೇಕು ಅನ್ನೋದಾದರೆ ನಮ್ಮ ನೆಚ್ಚಿನ ನಾಯಕಿಯಾಗಿರ್ತಕ್ಕಂಥ ಶಾರದಾ ಅಪ್ಪಾಜಿಯವರನ್ನು ಮತ್ತೊಮ್ಮೆ ಈ ಕ್ಷೇತ್ರದಲ್ಲಿ ಶಾಸಕಿಯಾಗಿ ಕಾಣುವಂಥ ಭಾಗ್ಯ, ಅದೇ ರೀತಿಯಾಗಿ ನಮ್ಮ ಪಕ್ಕದ ಕ್ಷೇತ್ರವಾಗಿ ಹೆಸರುವಾಸಿಯಾಗಿ ಒಳ್ಳೆಯ ಜನಪ್ರಿಯತೆಯಾಗಿ ಒಂದು ಹೊಂದಿರತಕ್ಕಂಥ ಶಾರದಾ ಪೂರ್ಯ ನಾಯಕರವರು ಸಹ ಎಷ್ಟೊಂದು ಹೆಣ್ಣುಮಗಳಾದರೂ ಎಷ್ಟೊಂದು ಒಳ್ಳೊಳ್ಳೆಯ ಕಾರ್ಯಕ್ರಮಗಳನ್ನು ಮಾಡಿ ಜನಪ್ರಿಯತೆಯನ್ನು ಗಳಿಸಿರ್ತಾರೆ. ಅವರಿಗೂ ಸಹ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಹೇಳ್ತೇವೆ. ಜೊತೆಯಲ್ಲಿ ಮತ್ತೊಮ್ಮೆ ಅವರು ಚುನಾಯಿತರಾಗಿ ನಮ್ಮ ಭಾಗದ ಶಾಸಕರಾಗಿ ಕಾಣುವಂಥ ಭಾಗ್ಯ ನಮಗೆಲ್ಲ ದೊರಕಲಿ.
ಭದ್ರಾವತಿ ಕ್ಷೇತ್ರದ ಯುವಕ ಮಿತ್ರರಿಗೆ ತಾವು ಒಂದು ಹಿರಿಯ ಸ್ಥಾನದಲ್ಲಿದ್ದು ಏನು ಹೇಳೋದಕ್ಕೆ ಅವರಿಗೆ ಬಯಸ್ತೀರಾ, ಸಲಹೆ ಸೂಚನೆಗಳು?
ಈ ಒಂದು ಯುವಕರ ಸ್ಥಿತಿಗಳನ್ನು ನೋಡಿದ್ರೆ ಇವತ್ತೆಲ್ಲ ಭದ್ರಾವತಿಗಳನ್ನ ಬಿಟ್ಟು ತೊರೆದು ಹೊರಗಡೆ ಹೋಗ್ತಾರೆ. ಯಾವ್ದಾರೇ ಒಂದು ಅವ್ರು ಕಲ್ತಂಥ ಬದುಕು, ಒಬ್ಬ ಕಾರ್ಪೆಂಟರ್ ಇರ್ಬೋದು, ಒಬ್ಬ ಏನೇ ಒಂದು ಕೆಲಸ ಮಾಡ್ತಕ್ಕ ಒಂದು ಇಂಜಿನಿಯರ್ ಆಗ್ಬೋದು, ಡಾಕ್ಟರ್ ಆಗ್ಬೋದು, ಭದ್ರಾವತಿಲಿ ಕೆಲಸ ಮಾಡಲಿಕ್ಕೆ ಯಾರಿಗೂ ತಯಾರಿಲ್ಲ. ಯಾಕೆ ಅಂದರೆ ಇದು ಒಂದು ಥರ ವಾತಾವರಣ ತಿಳಿಯಾಗಿಲ್ಲ ಅನ್ನೋದರಿಂದ ಏನು ಮಾಡ್ತದೆ ಜನ ಎಲ್ಲ ಹೊರಗಡೆ ಶಿವಮೊಗ್ಗ ಇಲ್ಲ ಬೆಂಗಳೂರು, ಮೈಸೂರು ಇಂತಹ ನೆಲೆ ಕಂಡುಕೊಳ್ಳುವಂಥ ಸ್ಥಿತಿಗಳನ್ನ ಕಾಣ್ತಾ ಇದ್ದೇವೆ, ವಲಸೆ ಹೋಗ್ತಾ ಇದ್ದಾರೆ. ಆ ದೃಷ್ಟಿಯಿಂದ ಈ ಒಂದು UASL factory ನಿರ್ಮಾಣ ಆಗೋದ್ರಿಂದ ಯುವಕರ ನಿರುದ್ಯೋಗತನ ಹೋಗಲಾಡುತ್ತೆ. ಭದ್ರಾವತಿ ಯಾರದೇ ಒಂದು ಸೊತ್ತಲ್ಲ, ಭದ್ರಾವತಿ ಜನತೆ ಯಾರ್ದು ಸೊತ್ತಲ್ಲ. ನಾವು ಅವ್ರು ನಮ್ಮನ್ನೇನು ಚುನಾವಣೆ ನಿಂತು ನಮ್ಮನ್ನು ಇದು ಮಾಡ್ರಿ ಅಂತ ನಮ್ಮನ್ನು ಕೇಳಲ್ಲ. ನಾವು ಹೋಗ್ತೀವಿ ಅವ್ರ ಹತ್ರ ಕೈ ಮುಗ್ದು ನಿಮ್ಮ ಸೇವೆ ಮಾಡ್ತೀವಿ ಅಂತೇಳಿ. ನಾವು ಮಾಡ್ತಕ್ಕಂಥ ಸೇವೆ ಎಷ್ಟು ಪ್ರಾಮಾಣಿಕತೆಯಿಂದ ನಡೀತಾ ಇದೆ, ಯುವಕರನ್ನ ಯಾವ ರೀತಿಯಲ್ಲಿ ನಾವು ಪ್ರಾಮಾಣಿಕತೆಯಿಂದ ಬಳಸ್ಕೊಳ್ತಾ ಇದ್ದೇವೆ ಅನ್ನೋದನ್ನು ಒಂದು ಸ್ವಲ್ಪ ಹೊತ್ತು ಯೋಚನೆ ಮಾಡಿ ಅದನ್ನು ಸರಿಪಡಿಸಿ ಇನ್ನೂ ಒಂದ್ಸರಿ ಯೋಚನೆ ಮಾಡಿ ಮತ್ತೊಮ್ಮೆ ಯುವಕರನ್ನ ತಪ್ಪು ದಾರಿಗೆ ಹೋಗ್ತಾ ಇದ್ದಾರೋ ಒಳ್ಳೆ ದಾರಿಯಲ್ಲಿ ಇದ್ದಾರೋ ಅನ್ನೋದನ್ನು ಯೋಚನೆ ಮಾಡಿ ಯುವಕರ ಬಾಳಿಗೆ ನಾಂದಿ ಆಗಬೇಕು, ಒಳ್ಳೆಯ ಆಶಾಭಾವನೆ ಬರ್ತಕ್ಕಂಥ ವ್ಯವಸ್ಥೆಯನ್ನು ಕಲಿಸ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಕೇಳ್ಕೊಳ್ತೇನೆ.
ನಮ್ಮ ಸುತ್ತ ವಾಹಿನಿಯ ಪರವಾಗಿ ಹಾಗೂ ಸಮಸ್ತ ನಾಡಿನ ಎಲ್ಲ ವೀಕ್ಷಕರ ಪರವಾಗಿ ತಮಗೆ ಹಾರ್ದಿಕ ಧನ್ಯವಾದಗಳು ಸರ್.
ಇಷ್ಟೊಂದು ವಿಷಯಗಳನ್ನು ಮಾತಾಡಲಿಕ್ಕೆ, ನನ್ನ ಮನಸ್ಸಲ್ಲಿದ್ದ ಮಾತುಗಳನ್ನು ಹಂಚ್ಕೊಳ್ಳಿಕ್ಕೆ ಸಹಕರಿಸಿದಂಥ ನಮ್ಮ ಸುತ್ತ ವಾಹಿನಿಯ ಧನ್ಯವಾದಗಳನ್ನ ಹೇಳ್ತೇನೆ.
ವಾಹಿನಿ.
ದೇವರು ಇನ್ನೂ ಒಳ್ಳೆಯ ಅವರಿಗೆ ಪ್ರೇರೇಪಣೆಯನ್ನು ಕೊಟ್ಟು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಮಾಜ ಸೇವೆ ಮಾಡಲಿಕ್ಕೆ ಅವಕಾಶ ಕಲ್ಪಿಸ್ಕೊಡ್ಲಿ ಅಂತೇಳಿ ಭಗವಂತನನ್ನು ಪ್ರಾರ್ಥಿಸಿ ಅವರಿಗೆ ಒಳ್ಳೆಯದಾಗಲಿ ಅಂತೇಳಿ ಹಾರೈಸ್ತೇನೆ.
Thank you.